ಇವತ್ತು ನಾವು ಚಿಕ್ಕೋಡಿ ತಾಲೂಕಿನ ಉಮರಾಣಿ ಗ್ರಾಮದಿಂದ ಎರಡು ಕಿಲೋಮೀಟರ್ ಅಂತರದಲ್ಲಿರುವ ಗುಡ್ಡದ ಮೇಲೆ ರಾಮಲಿಂಗೇಶ್ವರ ದೇವಸ್ಥಾನದ ಇತಿಹಾಸವನ್ನು ನೋಡೋಣ ಬನ್ನಿ. ಆತ್ಮೀಯರೇ, ನಾವು ಪೌರಾಣಿಕ ಇತಿಹಾಸವನ್ನು ನೋಡಿದಾಗ ಶ್ರೀ ಅಯೋಧ್ಯಪತಿ ಶ್ರೀರಾಮನು ಸೀತೆಯನ್ನು ಕರೆದುಕೊಂಡು ಹೋಗುವಾಗ ಈ ಸ್ಥಳದಲ್ಲಿ ನೆಲೆ ನಿಲ್ಲುತ್ತಾನೆ.
ಯಾಕೋ ಅಜಿತ?
ಆ ಸಮಯದಲ್ಲಿ ಸೀತಾಮಾತೆಗೆ ನೀರಡಿಕೆಯಾದಾಗ ತನ್ನ ಬಾಣಿನಿಂದ ಭೂಮಿಗೆ ಬಾಣವನ್ನು ಬಿಟ್ಟು ಬಾವಿಯನ್ನು ತೋಡುತ್ತಾನೆ. ಆಗ ನೀರು ಹೊರಗೆ ಚಿಮ್ಮುತ್ತದೆ. ಆ ನೀರನ್ನು ಸೀತಾಮಾತೆಗೆ ನೀಡುತ್ತಾನೆ. ಆಗ ಸೀತಾಮಾತೆಯು ಬಾಯಾರಿಕೆ ಕಡಿಮೆಯಾಗುತ್ತದೆ. ರಾಮ ಮತ್ತು ಸೀತೆ ಈ ಗುಡ್ಡದಲ್ಲಿ ಒಂದು ಸಲ ವಾಸ್ತವ್ಯ ಮಾಡುತ್ತಾರೆ. ಆಗ ಈ ಸ್ಥಳದಲ್ಲಿ ಲಿಂಗವನ್ನು ಸ್ಥಾಪನೆ ಮಾಡುತ್ತಾರೆ. ಅಲ್ಲಿಂದ ಇಲ್ಲಿಯವರೆಗೆ ರಾಮಲಿಂಗೇಶ್ವರ ಗುಡ್ಡ ಎಂದು ಪ್ರಖ್ಯಾತಿ ಪಡೆಯಿತು. ಪ್ರಾರಂಭದಲ್ಲಿ ನಮಗೆ ಕಲ್ಲಿನಿಂದ ಕಟ್ಟಿದ ಚಿಕ್ಕದಾದ ದ್ವಾರಬಾಗಿಲು ಇದೆ. ಅದರ ಮೇಲೆ ಮುಡಿ ಭಾಷೆಯಲ್ಲಿ ಬರೆದ ಶಾಸನವೂ ಇದೆ. ಪ್ರವೇಶ ದ್ವಾರದಲ್ಲಿ ಎದುರುಗಡೆ ಪ್ರಾಚೀನ ಕಾಲದ ವಿಷ್ಣುವಿನ ಮೂರ್ತಿ, ಶಿವನ ಮೂರ್ತಿ, ನಾಗರಹಾವಿನ ಮೂರ್ತಿ, ಗಣೇಶನ ಮೂರ್ತಿ, ನಂದಿಯ ಮೂರ್ತಿಗಳು ನಮಗೆ ಕಾಣಲು ಸಿಗುತ್ತವೆ. ಗರ್ಭಗುಡಿ ಪ್ರವೇಶದ ಮುಂಭಾಗದಲ್ಲಿ ನಂದಿಯ ವಿಗ್ರಹ, ಅದರ ಅಕ್ಕಪಕ್ಕ ಗಣೇಶನ ಮೂರ್ತಿಗಳು, ಮುಂದೆ ಶಿವಲಿಂಗವೂ ಇದೆ. ಗರ್ಭಗುಡಿಯ ಒಳಗೆ ಶಿವಲಿಂಗವೂ ಇದ್ದು ನೋಡಲು ಅತಿ ಮನೋಹರವಾಗಿದೆ. ಶಿವಲಿಂಗದ ಹಿಂದೆ ಶಿವನ ಮೂರ್ತಿಯೂ ಇದೆ. ದೇವಸ್ಥಾನದ ಸುತ್ತಮುತ್ತಲಿನ ಪರಿಸರ ನೋಡಲು ಉತ್ತಮವಾಗಿದ್ದು, ದೇವಸ್ಥಾನದ ಎಡಭಾಗಕ್ಕೆ ಬಾವಿ ಇದ್ದು ಅತಿ ಸುಂದರವಾಗಿದೆ. ಆತ್ಮೀಯರೇ, ಕುಟುಂಬ ಸಮೇತ ಬರಬಹುದು ಹಾಗೂ ಶಾಲಾ ಮಕ್ಕಳನ್ನು ಈ ಐತಿಹಾಸಿಕ ಸ್ಥಳಕ್ಕೆ ಕರೆದುಕೊಂಡು ಹೋಗಬಹುದು. ದೂರದ ಸ್ಥಳಗಳಿಗೆ ಪ್ರವಾಸ ಮಾಡುವುದರಿಂದ ಕ್ಕಿಂತ ಸಮೀಪದಲ್ಲಿರುವ ರಾಮಲಿಂಗೇಶ್ವರ ದೇವಸ್ಥಾನಕ್ಕೆ ಹೋಗಬಹುದು. ಅಯೋಧ್ಯೆಗೆ ಹೋಗಲು ಆಗದಿದ್ದಲ್ಲಿ ಇಲ್ಲಿ ರಾಮಲಿಂಗೇಶ್ವರ ದರ್ಶನ ಪಡೆಯಬಹುದು. ಧನ್ಯವಾದಗಳು.